ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ಪಾರ್ವತಿ ಶಿವ ಹರ ಹರ ಮಹಾಗಳೆಲ್ಲ ಜಗದ್ಗುರು ಮಹಾಸನ್ನಿಧಿಯ ಶ್ರೀಪಾದಕ್ಕೆ ತಾವುಗಳೆಲ್ಲ ಸಮರ್ಪಣೆ ಮಾಡಬೇಕು.
ದರ್ಶನ ಮಾಡೋದು ನಮ್ಮೆಲ್ಲರ ಸೌಭಾಗ್ಯ ಅಂತ ಭಾವಿಸಿ ಮತ್ತೊಮ್ಮೆ
ಸಾಯುವಂತಹ ವ್ಯಕ್ತಿ ನಮ್ಮಪ್ಪ ಅಲ್ಲ ಖರೆ, ನಾನು ಅವ ಮಗ ಅಂತ ನಂಬ್ಯಾನ ಅಂತಂದ ಮೇಲೆ ಸಾಯೋ ಮುಂದೆ ನನ್ನ ಮಗ ನನ್ನ ಕಣ್ಣು ಮುಂದಿದ್ದ ಅನ್ನುವಂತಹ ತೃಪ್ತಿ ಆ ಮನುಷ್ಯನಿಗೆ ಬರಲಿ ಅಂತ ಅವನ ಮುಂದೆ ಕೈ ಹಿಡ್ಕೊಂಡು ಕುಂತಿದ್ನೆ ಹೊರತಾಗಿ ಮತ್ತೆ ಯಾವ ಉದ್ದೇಶಕ್ಕೂ ಅಲ್ಲ ಅನ್ನುವಂತಹ ಮಾತನ್ನು ಹೇಳ್ತಾನಲ್ಲ.
ಬಿರಾದರವರು, ಗುರಪ್ಪ ಮಡಿವಾಳಪ್ಪ ಗುಂಶೆಟ್ಟಿ ಅವರು, ರುದ್ರಪ್ಪ ಗೋಲಪ್ಪ ಗುಂಶೆಟ್ಟಿ ಅವರು, ಸಂಗಪ್ಪ ಚನ್ನಪ್ಪ ದೇಸಾಯಿ ಅವರು, ಶಾಂತಪ್ಪ ಬ ಪಟ್ಟಣಶೆಟ್ಟಿ ಅವರು, ವಿಶ್ವನಾಥ್ ಸಬರದವರು, ರಮೇಶ್ ಅಡಿಕೆ ಅವರು, ಜೊತೆಗೆ ನೀಲಪ್ಪ ಗುಡುಗುಂಟಿ ಅವರು ಎಲ್ಲರೂ ವೇದಿಕೆಯ ಮೇಲೆ.
ಎಲ್ಲರ ಮನ ಮನೆಗಳಲ್ಲಿ ತುಂಬಿರ್ತಕ್ಕಂಥ ಅಂಧಕಾರ ದೂರ ಆಗಲಿ, ನಮ್ಮ ಬಾಳಿಗೆ ಬೆಳಕಾಗಲಿ, ಬಾಳು ಹಸನಾಗಲಿ, ಬಾಳು ಒಂದು ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಶ್ರೀಮದ್ ರಂಭಾಪುರಿ ವೀರಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರು ಬಾಳೆಹೊನ್ನೂರು ಇವರ ಶ್ರೀಚರಣಕ್ಕೆ ತಮ್ಮೆಲ್ಲ ಸದ್ಭಕ್ತರ ಜೋರಾದ ಚಪ್ಪಾಳೆಯ ಮೂಲಕ ಅನಂತ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸುತ್ತಾ ಧನ್ಯವಾದಗಳು. ಅದೇ ರೀತಿಯಾಗಿ ಹಲ್ಕಟ್ಟಿಯ ಕಟ್ಟಿ ಧನ್ಯವಾದಗಳು. ಅದೇ
ಹೊದಿಕೆಯೊಂದಿಗೆ ಅವರಿಗೆ ಗೌರವಪೂರ್ವವಾಗಿರುವಂತಹ ಒಂದು ಆಶೀರ್ವಾದವನ್ನು ಮಹಾಸನ್ನಿಧಿಯರು ಮಾಡ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಮಹಾಸನ್ನಿಧಿಯವರ ಆಶೀರ್ವಾದ ಸದಾಕಾಲ ನಿಮ್ಮ ಈ ಮಠದ ಪೂಜ್ಯರ ಮೇಲೆ ಇರಲಿ ಅಂತ ಹೇಳಿ
ಬರಬೇಕು ತಮ್ಮಿಂದ ಕೂಡ, ಅಂದ್ರೆ ಅದಕ್ಕೊಂದು ಕಾರ್ಯಕ್ರಮಕ್ಕೊಂದು ಮೆರಗು ಬರ್ತದೆ. ಇದು ನಿಮ್ಮ.
ಬರ್ಲಿರ್ತಕ್ಕಂಥ ಒಂದು ಒಂದೆರಡು ವರ್ಷದಲ್ಲಿ ಮತ್ತೊಮ್ಮೆ ಜೋರಾದ ಚಪ್ಪಾಳೆಯನ್ನ ತಟ್ಟಬೇಕು.
ಪಂಚಪೀಠಗಳಲ್ಲಿ ಅದ್ಭುತ ಪೀಠವಾಗಿರ್ತಕ್ಕಂತಹ ಶ್ರೀಮದ್ ರಂಭಾಪುರಿ ಪಿ ವೀರಸಿಂಹ ಒಂದು ಸಾವಿರದ ಎಂಟು ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ.
ಅವರು ಸೇವಾ ಮಾಡಿದ್ದು ನೋಡಿರಿ. ಹೋದ ವರ್ಷ ಮರುಳಾರಾಧ್ಯ ಮೂರ್ತಿಯನ್ನ ಸಾಲಕ್ಕಿ ವಂಶದ ಮೂಲ ವಂಶಸ್ಥರೇ ಕೂಡ ಆ ಮೂರ್ತಿಯನ್ನ ಕೊಡುಗೆಯಾಗಿ ಕೊಟ್ಟರು. ಸಂಸ್ಥಾನ ಹಿರೇಮಠದ ಐವತ್ತೊಂದನೇ ಮಠಾಧ್ಯಕ್ಷ.
ನೀವು ಐವತ್ತೊಂದು ಮಠದ ನನ್ನ ಹಿಂದಿನ ಗುರುಗಳು ಬಸವಲಿಂಗ ಶಿವಾಚಾರ್ಯರು ಎಂಬತ್ತಾರು ವರ್ಷಗಳನ್ನ ಬದುಕಿ ಬಾಳಿದರು. ಶ್ರೀಮಠ ನಮ್ಮ ಊರಿನ ಯುವಕರು ಹಿರಿಯರು ಕೂಡಿ ಜ್ಞಾನಯೋಗಿ ಸಿದ್ದೇಶ್ವರ ಸ್ವಾಮೀಜಿಯವರ ಪ್ರವಚನವನ್ನು ಹಚ್ಚಿರ್ತಕ್ಕಂಥ ಸಂದರ್ಭದೊಳಗ ಎಲ್ಲ ಮಠಗಳಿಗೆ ಬಂದಾಗ ನಮ್ಮ ಮಠಕ್ಕೂ ಬಂದು ಅವರು ಈಗೊಮ್ಮೆ ಮಲ್ಲಿಕಾರ್ಜುನ ಸ್ವಾಮೀಜಿಯವರು ಅವರ ಗುರುಗಳಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಸ್ವಾಮಿಗಳೊಂದಿಗೆ ಎಸ್ ಎಂ ವಿ ವಿ ಸಂಘ ಕಟ್ಟುವಂಥ ಸಂದರ್ಭದೊಳಗ ಗುರುಗಳ ಸೇವಾ ಕರ್ತರಾಗಿ ಚೇಲ ಆಗಿ ಬಂದಿದ್ದರು, ಶಿಷ್ಯರಾಗಿ ಬಂದಿದ್ದರು. ಅವರು ಈ ಊರಿನ ಸಂಪೂರ್ಣ ಇತಿಹಾಸ ಬಲ್ಲವರಾಗಿದ್ದರು. ಅವರು ಬಂದಾಗ ಒಂದು ಮಾತಂದರು, ಸ್ವಾಮೀಜಿ ನೀವು ಈ ಮಠದ ವಂಶಸ್ಥರನ್ನು ಕೆದು ಹೋದರೆಂದೆ.
ದಾನ ವಿದ್ಯಾದಾನದ ಮುಖಾಂತರ ನನಗೆ ಗುರುಗಳಾಗಿರ್ತಕ್ಕಂಥವ್ರು ಯಾರು ಅಂತ ಕೇಳಿದ್ರೆ ಇವತ್ತು ವೇದಿಕೆ ಮೇಲೆ ಅಲಂಕರಿಸಿರ್ತಕ್ಕಂಥ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರು ಅನ್ನುವಂಥದ್ದನ್ನ ಇವತ್ತು ಬಹಳ ಅಂದ್ರೆ ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ. ಅಂತ ಅನ್ನುವಂತ ಒಂದು ಪರಂಪರೆಯ ಗ್ರಾಮದೊಳಗ ಮಾತನಾಡಬೇಕು ಅಂತಂದ್ರೆ ಬಹಳಷ್ಟು ಎಚ್ಚರಿಕೆಯಿಂದ ಮಾತನಾಡಬೇಕಾಗ್ತದೆ.
ಆದಿ ರೇಣುಕ ಅಂತ ಒಂದು ಹಾಡು ಬರೆದೆ. ಎರಡು ಸಾವಿರದ ನಾಲ್ಕನೇ ಇಸ್ವಿ ಒಳಗೆ ರಂಭಾಪುರಿ ಪೀಠದೊಳಗೆ ಪ್ರತಿ ವರ್ಷ ರಂಭಾಪುರಿ ಪೀಠದಾಗ ನನ್ನ ಸೇವಾ ಕೊಡ್ತಾರೆ ಸನ್ನಿಧಿ. ಇಡೀ ನಾಡಿನ ತುಂಬ ಸೇವಾ ಮಾಡ್ತೇನೆ ನಾನು. ಎರಡು ಸಾವಿರದ ನಾಲ್ಕನೇ ಇಸ್ವಿ ಪೀಠದೊಳಗೆ ರೇಣುಕ ಜಯಂತಿ ಮಹಾ ಸಮಾರಂಭದೊಳಗೆ ಆರ್ಯ ರೇಣುಕ ಬಂದ ಅಂತ ಹಾಡು ಹಾಡದೆ.
ಆಗಿದೆ. ವಿವಿಧತೆಯಲ್ಲಿ ಏಕತೆಯನ್ನು ಕಾಣುವಂಥ ಭಾರತೀಯ ಸಂಸ್ಕೃತಿ. ಧರ್ಮ ಹಲವಾರು ಇರಬಹುದು, ಆಯಾ ಧರ್ಮಗಳ ಆಚರಣೆ ಬೇರೆ ಬೇರೆ ಆಗಿರಬಹುದು. ಆದರೆ ಆ ಎಲ್ಲ ಧರ್ಮಗಳ ಕೊನೆಯ ಗುರಿ ಆಶೆ ಏನು ಅಂದರೆ ಬದುಕಿ ಬಾಳುವಂಥ ಜನಾಂಗ ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಸಾಮರಸ್ಯ ಸೌಹಾರ್ದತೆಯಿಂದ ಬಾಳಿ ಬದುಕಬೇಕನ್ನೋದೇ ಹೇಳಿದೆ ಹೊರತು ವಿಘಟನೆ ಮಾಡುವಂಥದ್ದಾಗಲಿ ಸಂಘರ್ಷಕ್ಕೆ ಅವಕಾಶವನ್ನು ಮಾಡಿಕೊಡೋದಕ್ಕಾಗಿ ಆಗಲಿ ಅಲ್ಲ ಅನ್ನುವಂಥ ಮಾತನ್ನು ನಾವೆಲ್ಲ ಮನಗಾಣಬೇಕಾಗಿದೆ.
ಈ ಭೂಮಂಡಲಕ್ಕೆ ಶ್ರೀ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರು ಅವತರಿಸಿ ಬರುವಂಥ ಸಂದರ್ಭದಲ್ಲಿ ಸಾಕ್ಷಾತ್ ಭಗವಂತ ಒಂದು ಮಾತನ್ನು ಹೇಳಿದ್ದ. ಹೇಳಿದ ಮಾತು ಯಾವುದಂದ್ರೆ, ಮದದ್ವೈತ ಪರಂ ಶಾಸ್ತ್ರಂ ವೇದ ವೇದಾಂತ ಸಮ್ಮತಂ ಸ್ಥಾಪಯಿಷ್ಯಸಿ ಭೂಲೋಕೆ ಸರ್ವೇಷಾಂ ಹಿತಕಾರಕಂ ಅಂತ. ನನ್ನ ಪರವಾದಂಥ ಶಿವಾದ್ವೈತ ಸಿದ್ಧಾಂತವನ್ನು, ವೇದ ವೇದಾಂತ ಸಮ್ಮತವಾದಂಥ ಸಿದ್ಧಾಂತವನ್ನು ಯಾವುದೋ ಒಂದು ವರ್ಗದ, ಯಾವುದೋ ಒಂದು ಸಮುದಾಯದ ಹಿತಕ್ಕಾಗಿ ಅಲ್ಲ, ಈ ಭೂಮಿಯ ಮೇಲೆ ಬದುಕಿ ಬಾಳುವಂಥ ಎಲ್ಲ ವರ್ಗದ ಜನರಿಗೆ ಅನ್ವಯವಾಗುವಂಥ ಧರ್ಮ ಸಿದ್ಧಾಂತವನ್ನು ಭೂಮಂಡಲದಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿ ಅಂತೇಳಿ ಅಭಯ ಆಶೀರ್ವಾದವನ್ನು ಭಗವಂತ ಮಾಡಿದ್ದ. ಸ್ವಲ್ಪ ಮಟ್ಟಿಗೆ ಜನ ಮರಿತಾ ಇದ್ದಾರೆ. ಆ ಮರೆತಿರುವ ಕಾರಣ ಸಮಾಜದಲ್ಲಿ ಅನೇಕ ಸಮಸ್ಯೆಗಳು, ಸಂಘರ್ಷಗಳು ನಡೀತಾ ಇರುವುದನ್ನು ತಾವೆಲ್ಲ ಕಾಣ್ತಾ ಇದ್ದೀರಿ.